ಕರ್ನಾಟಕದಲ್ಲಿ ಕುಬೇರರ ತವರು ಯಾವುದು ಗೊತ್ತಾ? ಸಾಮಾನ್ಯವಾಗಿ ನಾವು ಭಾರತದ ಅತ್ಯಂತ ಶ್ರೀಮಂತ ನಗರಗಳ ಬಗ್ಗೆ ಕೇಳಿರ್ತೇವೆ. ಹಾಗೆ ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣ, ಪ್ರವಾಸೋದ್ಯಮ, ಹಣಕಾಸು ವಿಚಾರ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಕರ್ನಾಟಕದಲ್ಲಿ 2024ನೇ ಸಾಲಿನಲ್ಲಿ ಯಾವೆಲ್ಲ ಜಿಲ್ಲೆಗಳು ಶ್ರೀಮಂತ ಪಟ್ಟವನ್ನ ಪಡೆದುಕೊಂಡಿದೆ, ವಿಶೇಷತೆ ಮತ್ತು ಅಲ್ಲಿನ ತಲಾ ಆದಾಯ ಎಷ್ಟು ಎನ್ನುವುದರ ಮಾಹಿತಿಯನ್ನ ತಿಳಿಯೋಣ. ರಾಜ್ಯದಲ್ಲಿ ಒಂದೊಂದು ಜಿಲ್ಲೆಗಳು ಒಂದೊಂದು ವಿಶೇಷತೆಯನ್ನ ಹೊಂದಿದೆ. ಉದಾಹರಣೆಗೆ ಧಾರವಾಡ ಪೇಡ ನಗರಿ, ದಾವಣಗೆರೆ ಬೆಣ್ಣೆ ನಗರಿ, ಮಂಡ್ಯ ಸಕ್ಕರೆಯ ನಾಡು, ಮೈಸೂರು ಸಾಂಸ್ಕೃತಿಕ ನಗರಿ, ಮಂಗಳೂರು ಕಡಲ ನಗರಿ, ಉಡುಪಿ ಕೃಷ್ಣ ನಗರಿ, ಬೆಳಗಾವಿ ಕುಂದಾಮಗಿರಿ, ಬೆಂಗಳೂರು ತೋಟಗಳ ನಗರಿ ಅಂತ ಹೀಗೆ ಹಲವು ಜಿಲ್ಲೆಗಳು ಒಂದೊಂದು ವಿಶೇಷತೆಯನ್ನ ಪಡೆದುಕೊಂಡಿದೆ. ಇನ್ನು ರಾಜ್ಯದ ಹಲವು ಜಿಲ್ಲೆಗಳಿಗೆ ಪ್ರವಾಸೋದ್ಯಮದ ಮೂಲಕ ಅತಿ ಹೆಚ್ಚು ಆದಾಯ ಬರ್ತಾ ಇದೆ. ಇನ್ನು ಕೆಲವು ಜಿಲ್ಲೆಗಳಿಗೆ ತಂತ್ರಜ್ಞಾನ, ವಿಜ್ಞಾನ, ಶಿಕ್ಷಣ, ವಾಣಿಜ್ಯ ಕ್ಷೇತ್ರಗಳಿಂದ ಆದಾಯ ಹರಿದು ಬರ್ತಾ ಇದೆ. ಹಾಗಾದ್ರೆ 2024ನೇ ಸಾಲಿನಲ್ಲಿ ಯಾವೆಲ್ಲ ಜಿಲ್ಲೆಗಳು ಎಷ್ಟು ತಲಾ ಆದಾಯವನ್ನ ಒಳಗೊಂಡಿದೆ ಅಂತ ನೋಡೋಣ. ತಲಾ ಆದಾಯದ ಲೆಕ್ಕದಲ್ಲಿ ನೋಡೋದಾದ್ರೆ ಕಲಬುರಗಿ 1,39,361 ರೂಪಾಯಿ, ಬೆಳಗಾವಿ 1,49,710 ರೂಪಾಯಿ, ಬೀದರ್ 1,52,141 ರೂಪಾಯಿ, ಕೊಪ್ಪಳ 1,52,489 ರೂಪಾಯಿ, ಯಾದಗಿರಿ 1,53,247 ರೂಪಾಯಿ, ಹಾವೇರಿ 1,57,931 ರೂಪಾಯಿ, ವಿಜಯನಗರ 1,59,886 ರೂಪಾಯಿ, ಹಾಗೆ ರಾಯಚೂರು 1,64,705 ರೂಪಾಯಿ, ವಿಜಯಪುರ 1,69,253 ರೂಪಾಯಿ, ಗದಗ 1,69,704 ರೂಪಾಯಿ, ಚಿತ್ರದುರ್ಗ 1,77,777 ರೂಪಾಯಿ, ಕೋಲಾರ 1,87,284 ರೂಪಾಯಿ, ಹಾಗೆ ದಾವಣಗೆರೆ 1,93,151 ರೂಪಾಯಿ ತಲಾ ಆದಾಯವನ್ನ ಹೊಂದಿಕೊಂಡಿದೆ. ಇದರೊಂದಿಗೆ ಹಲವಾರು ಜಿಲ್ಲೆಗಳು ಕೂಡ ಕೂಡಿಕೊಂಡಿದೆ. ಟಾಪ್ 3 ಶ್ರೀಮಂತ ನಗರಗಳು ಯಾವುದು ಅಂತ ಹೇಳಿದ್ರೆ ಬೆಂಗಳೂರು 70,60,362 ರೂಪಾಯಿ, ದಕ್ಷಿಣ ಕನ್ನಡ 4,92,074 ರೂಪಾಯಿ, ಉಡುಪಿ 4,54,274 ರೂಪಾಯಿ ಆಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.